ಅಮೃತ ಮಹೋತ್ಸವದ ಪ್ರಯುಕ್ತ ಆಯೋಜಿಸಿದ್ದ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಅರವತ್ತೊಂಬತ್ತನೇ ರಾಷ್ಟ್ರೀಯ ಅಧಿವೇಶನ ದೆಹಲಿಯ ಇಂದ್ರಪ್ರಸ್ಥ ನಗರದಲ್ಲಿ ಯಶಸ್ವಿಯಾಗಿ ಜರುಗಿದೆ. ಈ ಕುರಿತು ಶಿವಮೊಗ್ಗದಲ್ಲಿ ಎಬಿವಿಪಿ ಸದಸ್ಯರು ಮಾಹಿತಿ ನೀಡಿದರು. ಈ ಅಧಿವೇಶನದ ಉದ್ಘಾಟನೆಯನ್ನು ಕೇಂದ್ರ ಗೃಹ ಮಂತ್ರಿ ಅಮಿತ್ ಶಾ ನೆರವೇರಿಸಿದರು. ಈ ವೇಳೆ ಎಬಿವಿಪಿ ರಾಷ್ಟ್ರೀಯ ಅಧ್ಯಕ್ಷರಾಗಿ ರಾಜಶರಣ್ ಶಾಹಿ, ರಾಷ್ಟ್ರೀಯ ಮಹಾಮಂತ್ರಿಯಾಗಿ ಯಜ್ಞವಲ್ಯ ಶುಕ್ಲಾ ಮರು ಆಯ್ಕೆಯಾದರು. ಅಧಿವೇಶನದಲ್ಲಿ ಪ್ರೊಫೆಸರ್ ಯಶವಂತರಾಯ್ ಕೇಳ್ಕರ್ ಯುವ ಪುರಸ್ಕಾರ ಪ್ರಶಸ್ತಿಯನ್ನು ಮೂರು ಜನ ಸಾಧಕರಿಗೆ ನೀಡಿ ಗೌರವಿಸಲಾಯಿತು. ಭಾರತದಾದ್ಯಂತ ಎಂಟು ಸಾವಿರಕ್ಕೂ ಹೆಚ್ಚು ಕಾರ್ಯಕರ್ತರು ವೈಭವದ ರಾಷ್ಟ್ರೀಯ ಅಧಿವೇಶನದಲ್ಲಿ ಭಾಗಿಯಾಗಿ ಯಶಸ್ವಿಗೊಳಿಸಿದ್ದಾರೆ. ಆ ಎಲ್ಲ ಕಾರ್ಯಕರ್ತರಿಗೂ ಧನ್ಯವಾದಗಳು ಎಂದು ಎಬಿವಿಪಿ ರಾಜ್ಯ ಕಾರ್ಯದರ್ಶಿ ಪ್ರವೀಣ್ ಹೆಚ್ಕೆ ಮಾಧ್ಯಮಕ್ಕೆ ತಿಳಿಸಿದರು. ಈ ವೇಳೆ ರಘುನಂದನ್ ಹೆಗಡೆ ಸೇರಿದಂತೆ ಇತರ ಎಬಿವಿಪಿ ಕಾರ್ಯಕರ್ತರು ಜೊತೆಗಿದ್ದರು.
ಅಮೃತ ಮಹೋತ್ಸವದ ಈ ಸಂದರ್ಭದಲ್ಲಿ ಡಿಸೆಂಬರ್ ಆರರಿಂದ ಏಳನೇ ತಾರೀಕುವರೆಗೂ ದೆಹಲಿಯ ಇಂದ್ರಪ್ರಸ್ಥ ನಗರದಲ್ಲಿ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತಿನ ಭವ್ಯವಾದ ರಾಷ್ಟ್ರೀಯ ಸಮ್ಮೇಳನ ನಡೆದಿದೆ. ಈ ಸಮ್ಮೇಳನದಲ್ಲಿ ಸುಮಾರು ಎಂಟು ಸಾವಿರಕ್ಕೂ ಹೆಚ್ಚು ಜನ ಭಾರತಾದ್ಯಂತದಿಂದ ಭಾಗವಹಿಸಿದ್ದರು. ಜೊತೆಗೆ ರಾಷ್ಟ್ರೀಯ ಅಧಿವೇಶನದಲ್ಲಿ ನಮ್ಮ ರಾಷ್ಟ್ರೀಯ ಅಧ್ಯಕ್ಷರಾಗಿ ಶ್ರೀಯುತ ರಾಜ್ ಶರಣ್ ಶಾಹಿ ಹಾಗೂ ರಾಷ್ಟ್ರೀಯ ಮಹಾಮಂತ್ರಿಗಳಾಗಿ ಶ್ರೀಯುತ ಯಜ್ಞವಲ್ಕ ಶುಕ್ಲರವರು ಮರು ಆಯ್ಕೆಯಾಗಿರ್ತಾರೆ. ಈ ರಾಷ್ಟ್ರೀಯ ಅಧಿವೇಶನದಲ್ಲಿ ಒಂದು ಭಾಷಣವನ್ನು ಮಾಡಿದ ನಮ್ಮ ರಾಷ್ಟ್ರೀಯ ಸಂಘಟನಾ ಕಾರ್ಯದರ್ಶಿಗಳಾದ ಆಶೀಶ್ ಚೌಹಾಣ್ ರವರು ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ತು ಮತ್ತು ಪರಿವರ್ತನಾಕಾರಿ ವಿದ್ಯಾರ್ಥಿ ಚಳುವಳಿ ಎನ್ನುವ ಕುರಿತು ಒಂದು ವಿಶೇಷವಾಗಿ ಭಾಷಣವನ್ನು ಮಾಡ್ತಾರೆ. ಇದೇ ಸಂದರ್ಭದಲ್ಲಿ ನಮ್ಮ ಜೊತೆ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದ ಸಹ ಸರಕಾರ್ಯವಾಹರಾದಂತಹ ಶ್ರೀ ಮುಕುಂದರವರು ಸಹ ಉಪಸ್ಥಿತರಿದ್ದು, ಈ ಅಧಿವೇಶನದಲ್ಲಿ ಅವರು ವಿಶ್ವದ ದೃಷ್ಟಿಕೋನದಲ್ಲಿ ಭಾರತ ಮತ್ತು ಯುವಜನತೆಯ ಪಾತ್ರ ಎನ್ನುವ ಕುರಿತು ಒಂದು ವಿಶೇಷವಾಗಿರ್ತಕ್ಕಂಥ ಭಾಷಣವನ್ನು ಕೂಡ ನಡೆಸಿಕೊಡ್ತಾರೆ. ನಮ್ಮ ಅರವತ್ತೊಂಬತ್ತನೇ ರಾಷ್ಟ್ರೀಯ ಅಧಿವೇಶನದಲ್ಲಿ ನಾಲ್ಕು ನಿರ್ಣಯಗಳನ್ನು ಕೈಗೊಳ್ಳಲಾಯಿತು. ಒಂದು, ಗುಣಾತ್ಮಕ ಶಿಕ್ಷಣ ಮತ್ತು ಉತ್ಸಾಹಿ ಕ್ಯಾಂಪಸ್ಗಳನ್ನು ಸಾಧ್ಯವಾಗಿಸಲು ಸೂಕ್ತವಾದ ಕ್ರಮಗಳನ್ನು ಕೈಗೊಳ್ಳಬೇಕು ಅಂತೇಳಿ, ಜಾಗತಿಕ ಕಲ್ಯಾಣ ಕೇಂದ್ರಿತ ಭಾರತದ ರಾಜ್ಯತಾಂತ್ರಿಕತೆ ಎನ್ನುವ ವಿಷಯದ ಕುರಿತಾಗಿ, ಯುವಜನತೆಯ ಆರೋಗ್ಯಕರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಬೇಕು ಅನ್ನೋ ವಿಚಾರದ ಕುರಿತಾಗಿ ಮತ್ತು ಪರಿಸರ ಸಮ ಪರಿಸರ ಸಮತೋಲ ಸಮತೋಲನಕ್ಕಾಗಿ ಪ್ರಜ್ಞಾಪೂರ್ವಕವಾಗಿ ನಾವು ಅಭಿವೃದ್ಧಿಯನ್ನು ಅಭಿವೃದ್ಧಿಯನ್ನು ನಡೆಸಬೇಕಾಗ್ತದೆ ಅನ್ನುವಂಥ ವಿಷಯಗಳ ಕುರಿತಾಗಿ ಕೂಡ ನಾವು ಆ ನಿರ್ಣಯಗಳನ್ನು ನಮ್ಮ ರಾಷ್ಟ್ರೀಯ ಅಧಿವೇಶನ ತೆಗೆದುಕೊಂಡ್ವು. ಅದೇ ರೀತಿ ಎಪ್ಪತ್ತೈದನೇ ವರ್ಷದ ವಿಶೇಷ ಈ ಸಂದರ್ಭದಲ್ಲಿ ಮೂರು ಜನ ಯುವ ಸಾಧಕರಿಗೆ ಪ್ರೊಫೆಸರ್ ಯಶವಂತರಾವ್ ಕೇಳ್ಕರ್ ಯುವ ಪುರಸ್ಕಾರ ಪ್ರಶಸ್ತಿಯನ್ನು ನೀಡಲಾಯಿತು. ಅದರಲ್ಲಿ ಶ್ರೀಯುತ ಶಾರದಾ ಶಾರದಾ ವಿವೇಕ್ ಸಾಗರ್ ಇವರು ಡೆಕ್ಸ್ಟರ್ಟಿ ಗ್ಲೋಬಲ್ ಅನ್ನುವಂತಹ ಸಂಸ್ಥೆಯನ್ನು ಸ್ಥಾಪಿಸಿ ಅವಕಾಶ ವಂಚಿತ ಬಡ ವಿದ್ಯಾರ್ಥಿಗಳಿಗೆ ಒಂದು ಜಾಗತಿಕ ಮಟ್ಟದ ಗುಣಮಟ್ಟದ ಶಿಕ್ಷಣವನ್ನ ನೀಡ್ತಕ್ಕಂಥ ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ಅದೇ ರೀತಿಯಾಗಿ ಶ್ರೀಮತಿ ಲಹರಿಬಾಯಿ ಪಾಡಿಯ ಇವರು ಸಿರಿಧಾನ್ಯಗಳನ್ನ ಸಂರಕ್ಷಣೆ ಮಾಡೋದ್ರಲ್ಲಿ ವಿಶೇಷವಾದ ಸಾಧನೆಯನ್ನು ತೋರಿದ್ದಾರೆ. ಅದೇ ರೀತಿಯಾಗಿ ಡಾಕ್ಟರ್ ವೈಭವ್ ಭಂಡಾರಿ ಇವರು ಸ್ವಾವಲಂಬನ್ ಫೌಂಡೇಶನ್ನ ಮುಖಾಂತರ ದಿವ್ಯಾಂಗನ ಮತ್ತು ಯಾರೆಲ್ಲ ಅಂಗವಿಕಲ ವಿದ್ಯಾರ್ಥಿಗಳಿಗೆ ಅವರ ಬದುಕನ್ನು ಹಸನುಗೊಳಿಸಿಕೊಳ್ಳಲು ಸಾಧ್ಯವಾದಷ್ಟು ಉಪಕ್ರಮಗಳನ್ನು ಕೈಗೊಳ್ತಾ ಇದ್ದಾರೆ. ಇವರು ಇವರು ಇವರಿಷ್ಟರಿಗೂ ಕೂಡ ಪ್ರಶಸ್ತಿ ಪತ್ರ ಮತ್ತು ನಗದು ಬಹುಮಾನವನ್ನು ನೀಡಿ ಯಶವಂತರಾವ್ ಪ್ರೊಫೆಸರ್ ಯಶವಂತರಾವ್ ಕೇಳ್ಕರ್ ಅವರ ಯುವ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಇದೇ ಸಂದರ್ಭದಲ್ಲಿ ನಮ್ಮ ಕರ್ನಾಟಕ ರಾಜ್ಯದ ನಲವತ್ಮೂರನೇ ರಾಜ್ಯ ಸಮ್ಮೇಳನ ಕೂಡ, ವಿದ್ಯಾರ್ಥಿ ಪರಿಷತ್ತಿನ ರಾಜ್ಯ ಸಮ್ಮೇಳನ ಕೂಡ ದೆಹಲಿಯಲ್ಲೇ ನಡಿ ಜರುಗಿತು. ಅದರಲ್ಲಿ ಕರ್ನಾಟಕ ದಕ್ಷಿಣ ಪ್ರಾಂತದ ಅಧ್ಯಕ್ಷರಾಗಿ ಡಾಕ್ಟರ್ ಸತೀಶ್ ಎಚ್ ಕೆ ಅವರು ಹಾಗೂ ಪ್ರಾಂತದ ಕಾರ್ಯದರ್ಶಿಗಳಾಗಿ ಪ್ರವೀಣ್ ಎಚ್ ಕೆ ಜೊತೆಗೆ ನೂತನ ಕಾರ್ಯಕಾರಿಣಿ ಘೋಷಣೆ ಸಹ ಇದೇ ಸಂದರ್ಭದಲ್ಲಿ ಆಯಿತು. ಅದೇ ರೀತಿಯಾಗಿ ಅಧಿವೇಶನದಲ್ಲಿ ಸುಮಾರು ಕಾಶ್ಮೀರದಿಂದ ಕನ್ಯಾಕುಮಾರಿಗೆ ಇರ್ತಕ್ಕಂಥ ವಿಭಿನ್ನ ರೀತಿಯಾಗಿರ್ತಕ್ಕಂಥ ವಿದ್ಯಾರ್ಥಿಗಳು ಭಾಗವಹಿಸಿದರು. ನಮ್ಮೆಲ್ಲರ ಸಮ್ಮೇಳನದೊಂದಿಗೆ ಅತ್ಯಂತ ಅದ್ಧೂರಿಯಾದ ಅಧಿವೇಶನ ನಡೀತು. ಇದೇ ಅಧಿವೇಶನದ ಬೃಹತ್ ಶೋಭಾಯಾತ್ರೆ ದೆಹಲಿಯ ಪ್ರಮುಖ ಬೀದಿಗಳಲ್ಲಿ ಜರುಗಿತು. ಬೃಹತ್ ಶೋ ಶೋಭಾಯಾತ್ರೆಯಲ್ಲಿ ಒಂದು ಲಘು ಭಾರತವನ್ನೇ ಕಾಣುವಂತೆ ವಿವಿಧ ಪೋಷಕರೊಂದಿಗೆ ವಿದ್ಯಾರ್ಥಿಗಳು ಉತ್ಸಾಹಭರಿತವಾಗಿ ಭಾಗವಹಿಸಿದರು. ಅದೇ ರೀತಿಯಾಗಿ ಈ ವಿದ್ಯಾರ್ಥಿ ಪರಿಷತ್ತಿನ ಈ ಅಧಿವೇಶನವು ಎಪ್ಪತ್ತೈದನೇ ವರ್ಷದ ಅರವತ್ತೊಂಬತ್ತನೇ ರಾಷ್ಟ್ರೀಯ ಅಧಿವೇಶನವು ವಿದ್ಯಾರ್ಥಿ ಪರಿಷತ್ತಿನ ಧ್ಯೇಯ ಯಾತ್ರೆ ಏನಿದೆ ಅದರ ಒಂದು ಮೈಲುಗಲ್ಲಾಗಿ ಇದು ಸ್ಥಾಪನೆ ಆಗಿದೆ ಅಂತಲೇ ನಾವು ಈ ಸಂದರ್ಭದಲ್ಲಿ ಹೇಳ್ತಾ, ಅಧಿವೇಶನ ಅತ್ಯಂತ ಯಶಸ್ವಿಯಾಗಿ ಜರುಗಿದೆ. ಈ ಅಧಿವೇಶನಕ್ಕೆ ಸಹಕಾರಿಯಾಗಿ ಸಹಕಾರಿಯಾಗಿ ನಿಂತಹ ಎಲ್ಲ.